ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಫೈವ್ ಡಿ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀವಿ. ಫೈವ್ ಡಿ ಸಿನಿಮಾದ ಛಾಯಾಗ್ರಾಹಕ Kumar Gowda ನಮ್ಮೊಂದಿಗಿದ್ದಾರೆ. ಕುಮಾರ್ ನಮಸ್ತೆ, welcome to the show.
Hi sir, ನಮಸ್ತೆ.
ನಮಸ್ಕಾರ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಸರ್. ಆರಾಮ್.
ಓಕೆ, ನೈಸ್. ನಿಮ್ಮದು ಸಿನಿಮಾ ಚೆನ್ನಾಗಿ ಬಂದಿದೆ, camera work ಎಲ್ಲ ಚೆನ್ನಾಗಿದೆ.
Yeah, yes sir.
So five D ಸಿನಿಮಾದ ಎಕ್ಸ್ಪೀರಿಯನ್ಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Sir, five D cinema experience ಅಂತ ನಂಗೆ ತುಂಬ ಖುಷಿ ಆಗುತ್ತೆ. ಆ್ಯಕ್ಚುಲಿ ಐವತ್ತನೇ ಸಿನಿಮಾ ಎಸ್ ಎನ್ ಸರ್ ಜೊತೆ ಕೆಲಸ ಮಾಡ್ತೀನಿ ಅಂತಂದಾಗ ತುಂಬ ಹೆಮ್ಮೆ ಆಗುತ್ತೆ ಸರ್. ಆ್ಯಕ್ಚುಲಿ ಇಷ್ಟು ಎಕ್ಸ್ಪೀರಿಯನ್ಸು, ಅಷ್ಟು ಸಿನಿಮಾಗಳು ಮಾಡಿದ್ದಾರೆ, ದೊಡ್ಡ ದೊಡ್ಡ ಕ್ಯಾಮ್ರಾಮನ್ ಮಾಡಿದ್ದಾರೆ, ನಾನೊಬ್ಬ ಸಣ್ಣ ಕ್ಯಾಮ್ರಾಮನ್ನು ಜೊತೆ ವರ್ಕ್ ಮಾಡೋಕ್ಕೆ ಖುಷಿ ಆಯ್ತು ಸರ್.
ಬಟ್ ನೀವು ಅಂದರೆ ನಿಮ್ಮ ಹಿನ್ನೆಲೆ ಅಂದರೆ ಇದಕ್ಕಿಂತ ಮುಂಚೆ ನೀವು ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಅಸೋಸಿಯೇಟ್ ಆಗಿ ಮಾಡಿದ್ದೀರಾ.
Yes sir.
Bhuvan Gowda ನಮ್ಮ ಕೆ ಜಿ ಎಫ್ ಸಿನಿಮಾ ಮಾಡಿದವರು, ಸಲಾರ್ ಸಿನಿಮಾ ಮಾಡಿದಂಥ ಭುವನ್ ಗೌಡ ಅವರಿಗೆ ನೀವು ಅಸೋಸಿಯೇಟ್ ಆಗಿದ್ರಿ.
Yes sir.
Okay, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಆ ಸಿನಿಮಾದಲ್ಲಿ ನನ್ನ brother actually means Bhuvan brother actually ಅವ್ರ ಜೊತೆಲಿ ತುಂಬ ಸತಿ ಜರ್ನಿ ಮಾಡಿದ್ದೀನಿ. ತುಂಬ ವರ್ಷದಿಂದ ಅವ್ರು ಸಿನಿಮಾಟೋಗ್ರಫರ್ ಆಗಿಂತ ಮುಂಚೆ ಜರ್ನಿ ಮಾಡಿದ್ದೀನಿ. ಬಟ್ ಇವತ್ತು ಜರ್ನಿ ಮಾಡ್ತಾಯಿದ್ದೀನಿ. ಅವ್ರ ಜೊತೆ ಕೆಲಸ ಮಾಡೋದು ತುಂಬ ಖುಷಿ ಆಗುತ್ತೆ. ಆ ಟೀಮಲ್ಲಂತೂ ನನಗೆ ಇನ್ನೂ ಆಚೆ ಬಿಟ್ಟು ಬರೋಕ್ಕೆ ಮನಸ್ಸು ಬರಲ್ಲ, ಹಂಗೆ ಅಷ್ಟು ಬ್ರಿಲಿಯಂಟಾಗಿ ಅಷ್ಟು ಕ್ಯಾರಿ ಆಗಿ ವರ್ಕ್ ಮಾಡ್ತೀವಿ. ಬಟ್ ಒಳ್ಳೆ ಗುಡ್ ಜಾಬ್ ಸರ್ ಅಲ್ಲಿ.
ಹ್ಞೂ ಹ್ಞೂ ಓಕೆ, ನಿಮ್ಮ ಬ್ರದರ್ ಅವರು, ಕಸಿನ್ ಬ್ರದರ್ ಭುವನ್ ಅವರು.
ಯಾ, ಮೀನ್ಸ್ ಅಲ್ಲ, ಒಟ್ಟಿಗೆನೇ ಬೆಳೆದ್ರು ಅವಾಗಿಂದ ಒಟ್ಟಿಗೆ ಒಂದೇ ಇದು ಕಂಟೆಂಟಲ್ಲಿ ಬೆಳೆದ್ರು ಹಂಗೆ.
Okay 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 nice nice. So Bhuvan ಅವರ ಶಕ್ತಿ ಏನು ನಿಮ್ಮ ಪ್ರಕಾರ?
ಸರ್, ಒಳ್ಳೆ good job, good worker sir. Actually ಒಳ್ಳೆ ವ್ಯಕ್ತಿ, ಆ್ಯಕ್ಚುಲಿ ಮೀನ್ಸ್ ಒಳ್ಳೆ cool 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 captain captain ಥರ ಆ್ಯಕ್ಚುಲಿ ಆರಾಮಾಗಿರ್ತಾರೆ, ಏನೂ ಟೆನ್ಷನ್ ತೊಗೊಳಲ್ಲ. ಕುಮಾರ್ ಇದು ಮಾಡೋಣ, ಇದು ಮಾಡೋಣ, ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ ಅಂತ.
ಬಟ್ ಈಗ ಕ್ಯಾಮ್ರಾ ಎಲ್ಲರಿಗೂ ಒಂದೇ ಇರುತ್ತೆ ಅಲ್ವಾ?
ಯಾ, ಎಸ್.
ಬಟ್ ಭುವನ್ ಅವ್ರ ಹತ್ರ ಹೋದಾಗ ಏನು ಚೇಂಜ್ ಆಗುತ್ತೆ?
ಏನು ಚೇಂಜ್ ಆಗಲ್ಲ ಸರ್, ಅದು ನೆಕ್ಸ್ಟ್ ಡೈರೆಕ್ಟರ್ ಡಿಪಾರ್ಟ್ಮೆಂಟ್ ಅಷ್ಟೇ, ಏನು ಚೇಂಜ್ ಆಗಲ್ಲ ಸರ್.
ಓಕೆ ಓಕೆ ಹಾಂ ಹಾಂ
ಡೈರೆಕ್ಟರ್ ಏನು ಹೇಳ್ತಾರೆ ಅದ್ರ ಮೇಲೆ ಔಟ್ಪುಟ್ ಚೆನ್ನಾಗಿ ಬರುತ್ತೆ ಸರ್ ಅಷ್ಟೇ.
ಹಾಂ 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 ಬಟ್ ಡೈರೆಕ್ಟ್ರಿಗೆ ಯಾಕೆ ಭುವನ್ ಗೌಡವ್ರನ್ನೇ ಭುವನ್ ಗೌಡವ್ರು ಕೊಟ್ಟರೆ ಆಗುತ್ತೆ ಅಂತ ಯಾಕೆ ಅನ್ಸುತ್ತೆ?
ಅಲ್ಲಿ ಟೈಮು ಸರ್, ಅದು ಜರ್ನಿ ಹೆಂಗಿತ್ತು ಸರ್ ಸ್ಟಾರ್ಟಿಂಗಿಂದನೂ. ಫೋಟೋಗ್ರಾಫರ್ ಆಗಿಂದಾಗ ಹಿಡಿದು ಸಿನಿಮಾಟೋಗ್ರಾಫರ್ ಮಾಡ್ಬೇಕಂತ ಒಂದು ಚಾಲೆಂಜಿಗೆ ತಗೋತಾರಲ್ಲ, ಅದು ಇಂಪಾರ್ಟೆಂಟ್ ಸರ್. ಅಲ್ಲಿ ಎಲ್ಲ ವಿದ್ಯೆ ಹೇಳ್ಕೊಟ್ಟಾಗಲ್ಲ ಸರ್ ಕಲಿಯೋಕ್ಕಾಗೋದು ಮಕ್ಕಳು, ಅದು ಡಿಪಾರ್ಟ್ಮೆಂಟ್ ಸರ್ ಅಲ್ಲಿ.
ಹ್ಞೂ ಹ್ಞೂ ಯಾರು ವಿದ್ಯೆ ಹೇಳ್ಕೊಟ್ಟಿದ್ದು?
ಆ್ಯಕ್ಚುಲಿ ಪ್ರೆಸೆಂಟ್ ಸರ್ ಆಯಿತು.
ಹಾಂ, ಪ್ರಶಾಂತ್ ಅವರೇ.
ಯಾ,
ಹೌದಾ? Okay okay, nice. So ನೀವು ಫೈವ್ ಡಿ ಸಿನಿಮಾದ ಮೂಲಕ ಬಂದಿದ್ದೀರ, ಬಟ್ ಅದಕ್ಕಿಂತ ಮುಂಚೆ ಕೂಡ ನೀವು ಸಿನಿಮಾಗಳು ಮಾಡಿದ್ರಿ, ವರ್ಕ್ ಮಾಡಿದ್ರಿ.
ವರ್ಕ್ ಮಾಡಿದ್ದೀನಿ ಸರ್ ಆಲ್ರೆಡಿ. ನನ್ನ ಫಸ್ಟ್ ಪಿಕ್ಚರ್ ನಾನು ತಾರಕಾಸುರ ಇಂಡಿಪೆಂಡೆಂಟಾಗಿ ವರ್ಕ್ ಮಾಡಿದ್ದು. ಅದು ಬಿಟ್ಟರೆ ನಂದು ಫೈವ್ ಡಿ ನಂದು ಮೂರನೇ ಸಿನಿಮಾ ವರ್ಕ್ ಮಾಡ್ಕೊಂಡು ಬರ್ತಾಯಿದ್ದೀನಿ ವರ್ಕ್. ಯಾ ಸರ್, ನೆಕ್ಸ್ಟ್ ಒಂದು ದೊಡ್ಡ ಪ್ಲಾನ್ ಇದೆ ಸರ್ ಮಾಡಬೇಕಂತ.
ನೆಕ್ಸ್ಟ್ ಏನಿದೆ ಪ್ಲ್ಯಾನ್?
ಇದು ಮುಗೀತು ಆ್ಯಕ್ಚುಲಿ, ಇದು ರಿಲೀಸ್ ಆಗಲಿ ಅಂತ ಪ್ಲಾನ್ ಮಾಡ್ತಾಯಿದ್ದೀನಿ. ಇದು ರಿಲೀಸ್ ಆದರೆ ನೆಕ್ಸ್ಟು ಒಂದು ದೊಡ್ಡ ದೊಡ್ಡ ಆಪರ್ಚುನಿಟಿ ಬರ್ತಾ ಇದೆ, ಅದ್ರ ಮೇಲೆ ಡಿಪೆಂಡೆಂಟ್ ಪ್ಲಾನ್ ಪ್ಲಾನ್ ಮಾಡ್ತೀನಿ ಸರ್.
ಓಕೆ, ಎಸ್ ನಾರಾಯಣ್ ಅವರು ಒಬ್ಬ ನಿರ್ದೇಶಕ ಮತ್ತೊಬ್ಬ ಕ್ಯಾಮ್ರಾಮನ್ ಮಧ್ಯೆ ಒಂದು ಗಂಡ ಹೆಂಡತಿ ಸಂಬಂಧ ಇರಬೇಕು. ಅರ್ಥ both has to they have to understand each other ಅಂತ ಇರುತ್ತೆ. ಸೊ ಅದು ಅದು ಹೆಂಗಿತ್ತು ಆ ಸರ್ ರಿಲೇಷನ್?
ಸರ್, ಅದು ಅವ್ರ ಆ್ಯಕ್ಟ್ರ್ ಆ್ಯಕ್ಚುಲಿ ಆ ಸಿನಿಮಾದಲ್ಲಿ ಆ್ಯಕ್ಟ್ರು ಕೂಡ ಡೈರೆಕ್ಟ್ರು ಕೂಡ ಆ್ಯಕ್ಚುಲಿ ಎರಡು ಚಾಲೆಂಜಿಂಗ್ ಆಗಿದೆ ಸರ್. ಆ ಸಂಬಂಧ, ಆ ಪ್ರೀತಿ ಹಂಗೆ ಇತ್ತು ಸರ್ ಆ್ಯಕ್ಚುಲಿ. ಅದಿದ್ದರೆ ನಾ ಕೊಡೇಷನ್ ಇದ್ರೇ ಅದು ಗಂಡ ಹೆಂಡತಿ ಸಂಬಂಧ ಬೆಳೆಯೋಕ್ಕಾಗೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಅದು ಚೆನ್ನಾಗಿದೆ sir journey, well good.
ಸೊ ಒಳ್ಳೇದಾಗಲಿ Kumar, thank you very much ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you so much sir.
ಮತ್ತು ಈ ಸಿನಿಮಾ ಚೆನ್ನಾಗಿ ಹೋಗಲಿ ಮತ್ತು ಒಳ್ಳೆ ಅವಕಾಶಗಳು ನಿಮಗೂ ಸಿಗಲಿ, ಒಳ್ಳೆ ಸಿನಿಮಾಗಳು ನಿಮ್ಮಿಂದ ಬರಲಿ ಅಂತ ನಾನು ಹಾರೈಸ್ತೀನಿ.
Yeah sir, thank you so much sir.
Thank you. So ಸ್ನೇಹಿತರೆ, ಇದಾಗಿತ್ತು Gaurish Akki Studio ದ ಫೈವ್ ಡಿ ಚಿತ್ರದ ಕುರಿತಾದ ಸಂದರ್ಶನ. ಇದರಲ್ಲಿ ನಾವು Kumar Gowda ಅಂದರೆ ಚಿತ್ರದ ಛಾಯಾಗ್ರಾಹಕರ ಜೊತೆಗೆ ಮಾತಾಡಿದ್ವಿ, ತಂಡ ಜೊತೆ ಮಾತಾಡಿದ್ವಿ. ಈ ಸಿನಿಮಾ ಒಂದು ಮಾಫಿಯಾಗೆ ಸಂಬಂಧಪಟ್ಟಂತೆ ಇರೋದ್ರಿಂದ ಅದಕ್ಕೆ ಬೇಕಾಗಿರುವಂಥ ಟೆಕ್ಸ್ಚರು, ಕಲರು ಎಲ್ಲವನ್ನೂ ಕೂಡ ಕುಮಾರ್ ಅವರು ಕೊಟ್ಟಿದ್ದಾರೆ ಅಂತ ನಾನು ಅನ್ಕೋತೀನಿ. ಸೊ ಈ ಸಿನಿಮಾ ಹಿಟ್ ಆಗಲಿ ಅಂತ ಹಾರೈಸ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ ಫೈವ್ ಡಿ ಸಿನಿಮಾ ಹದಿನಾರು ಫೆಬ್ರವರಿ ಎಂದು. ನಮಸ್ಕಾರ.